ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Vedushamanth vlogs. Please ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಈಗಲೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದಂಥದ್ದು ಬೇಳೆ ಸಾಂಬಾರ್ ದಾಲ್. ಇದಕ್ಕೆ ಬೇಕಾಗಿರುವಂಥದ್ದು 1 ಕಪ್ ತೊಗರಿಬೇಳೆ, 1 ಕಪ್ ತೊಗರಿಬೇಳೆ ತೊಗೊಂಡ್ರೆ ಅದಕ್ಕೆ ಅರ್ಧ ಕಪ್ ಹೆಸರುಬೇಳೆ, ಒಂದೆರಡು 2 ಟೈಮ್ಸ್ ವಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ವಾಶ್ ಮಾಡ್ಕೊಂಡಿದ ನಂತರ ಅದಕ್ಕೆ ಆ್ಯಡ್ ಮಾಡಿ ಬೆಳ್ಳುಳ್ಳಿನ 1 ಇಲ್ಲ 2 ಬೆಳ್ಳುಳ್ಳಿನ ಜಜ್ಜಿರೋ ಅಂಥದ್ದು ಬೆಳ್ಳುಳ್ಳಿ, 2 ದಪ್ಪ ಟೊಮೊಟೊ ಹಣ್ಣು, 1 ದೊಡ್ಡ ಈರುಳ್ಳಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿರಬೇಕು. ಮತ್ತು ಸ್ವಲ್ಪ ಕಾಲು ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಒಂದು 2ರಿಂದ ಇಲ್ಲ 3 ವಿಷಲ್ ಬರೋ ಥರ ಬಿಡಿ. ನಂತರ ವಿಷಲ್ ಆದಮೇಲೆ ಇದನ್ನು ಬೇಳೆ ಈ ರೀತಿ ಬಂದಿರುತ್ತೆ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡಿದಷ್ಟು ಬೇಳೆ ಕಾಣಿಸ್ಕೊಬಾರ್ದು. ಈ ಥರ ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಸಾಂಬಾರು. ಆಮೇಲೆ ಪಕ್ಕದಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನ್ ಆಯಿಲ್, ಆಯಿಲ್ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು, ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಬೇಳೆ ಎಲ್ಲನೂ, ಅದನ್ನು ನೀವು ಈಗ ಇದರೊಳಗೆ ಆ್ಯಡ್ ಮಾಡಬೇಕಾಗತ್ತೆ. ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡ್ಮೇಲೆ ನಾವು ಸಣ್ಣ ಉರಿಲಿ ಇಟ್ಕೊಂಡಿದ್ರೆ ಅದು ತಳ ಹಿಡಿಯೋದಿಲ್ಲ, ಇಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ತುಂಬ ಜೋರು ಉರಿಯಲ್ಲಿ ಇರಬಾರ್ದು. ಆ ಬೇಳೆ ಕಟ್ಟು ಹಾಕಿದ ಮೇಲೆ ಬೇಗ ತಳ ಹಿಡಿಯೋದ್ರಿಂದ ಸ್ವಲ್ಪ ತಿರುಗ್ತಾ ಇರಬೇಕು. ತಿರುವಿದ ಮೇಲೆ ನಾವು 1ರಿಂದ 1.5 ಟೇಬಲ್ ಸ್ಪೂನು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿನ ಸ್ವಲ್ಪ ನೀರಲ್ಲಿ ಕದ್ರಿಟ್ಕೋಬೇಕು, ಮಿಕ್ಸ್ ಮಾಡಿ ಗಂಟಿಲ್ದಲ್ಲಿರೋ ಥರ. ಆಮೇಲೆ ಇದಕ್ಕೆ ಆ್ಯಡ್ ಮಾಡಿ ಆಮೇಲೆ ಸ್ವಲ್ಪ ತಿರುಗ್ತಾ ಇರಬೇಕು. ಎಲ್ಲ ತಿರುವಿದ ಮೇಲೆ ಆ ಬಟ್ಲಿಗೇ ಎಷ್ಟು ಬೇಕಾಗುತ್ತೋ ನೋಡಿ ನಾವು ಕನ್ಸಿಸ್ಟೆನ್ಸಿನ ಆ್ಯಡ್ ಮಾಡ್ಕೋಬೇಕು ನೀರನ್ನ. ನಾವು ಈ ಥರ ನನಗೆ ನಮ್ಮ ಮನೇಲಿ ಒಂದು 4 ಜನಕ್ಕೆ ಆಗೋ ಥರ ಸಾಂಬಾರನ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ. ನಾವು ಮೊದಲೇ ಉಪ್ಪು ಹಾಕಿರೋದ್ರಿಂದ ಈಗ ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿ ಉಪ್ಪನ್ನ ಹಾಕೋಬೇಕು. ಆಮೇಲೆ ತಿರುವಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದಿಬೇಕಂತ ಏನಿಲ್ಲ, ಒಂದು ಮೀಡಿಯಮಿಗೆ ಕುದ್ರೆ ಸಾಕು. ಯಾಕೆಂದರೆ ಇದು ನಾವು ಆಲ್ರೆಡಿ ಬೇಳೆ ಬೇಯಿಸ್ಕೊಂಡಿರ್ತೀವಿ. ಈಗ ಸಾಂಬಾರು ಪುಡಿ ಹಾಕಿರೋದ್ರಿಂದ ಮಾತ್ರ ಅದು ಸ್ವಲ್ಪ ಕುದಿದ್ರೆ ಆ ಸಾಂಬಾರು ಪುಡಿ ಸ್ಮೆಲ್ಲೆಲ್ಲ ಹೋಗಿ ಸಾಂಬಾರು ಚೆನ್ನಾಗಾಗತ್ತೆ. ಈಗ ಸಾಂಬಾರು ಚೆನ್ನಾಗಾಗಿದೆ ನೋಡಿ, ರೆಡಿ ಇದೆ. ಪ್ಲೀಸ್ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇರ್ತೀರ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you for watching.